ಹೆಲೋ ಗೈಸ್, ನಮಸ್ಕಾರ. ತಿಂಡಿ ಆಯಿತಾ, ಊಟ ಆಯಿತಾ, ಏನೇನಾಯಿತು ಏನೇನಾಗಿಲ್ಲ, ಓಕೆನಾ? ಲಾಸ್ಟ್ ಟೈಮು ನಾನು ಒಂದು ವಿಡಿಯೋ ಹಾಕಿದಾಗ ನನ್ನನ್ನು ಕೆಲವೊಬ್ಬರು ಕೇಳಿದ್ರಿ, ನೀವು ನಿಮ್ಮ ವಿಡಿಯೋದಲ್ಲಿ ಹಾಕ್ಕೊಂಡಿದ್ದೀರಾ ತಲೆ ಕೆಟ್ಟವ್ರಿಗೆ ಮಾತ್ರ ಅಂತ ಯಾಕೆ ಅಂತ ಕೇಳಿದರು. ಅವರಿಗೆ ನನ್ನ ಆನ್ಸರ್ ಏನು ಅಂದರೆ, ಇವಾಗ ಮಾಮೂಲಿ ಲಾಗ್ಸ್ಗಳಲ್ಲಿ ನಾವು ಅದು ಮಾಡಿದ್ವಿ ಇದು ಮಾಡಿದ್ವಿ ಅಂತ ನಾರ್ಮಲಾಗಿ ಮಾತಾಡ್ತಾ ಇರ್ತಾರೆ ಅಲ್ವಾ, ಸರಿ ಅಲ್ವಾ? ಅದೇ ನಾವು ಸ್ವಲ್ಪ ತಲೆ ಕೆಟ್ಟವ್ರಂಗೆ ತಲೆ ಕೆಟ್ಟವ್ರ ರೀತಿಯಲ್ಲಿ ಮಾತಾಡ್ತಾ ಹೋಗ್ತಾ ಇರ್ತೀವಿ. ಅದಕ್ಕೋಸ್ಕರ ಅದನ್ನು ನೋಡೋರಿಗೆ ಒಂದು ಸ್ವಲ್ಪ ಮೂಡ್ ಬೇಜಾರಾಗಿದ್ದವ್ರಿಗೆ ಮತ್ತು ಏನೋ ಒಂಥರ ಅಪ್ಸೆಟಲ್ಲಿದ್ದವ್ರಿಗೆ ತುಂಬ ಖುಷಿ ಆಗುತ್ತೆ. ಅದಕ್ಕೋಸ್ಕರ ನಾನು ಆ ಟ್ಯಾಗ್ಲೈನ್ನ ಹಾಕಿದ್ದೀನಿ, ಅರ್ಥ ಆಯಿತು ಅಂತ ಅನ್ಕೋತೀನಿ. ಈಗ ನಮ್ಮ ತರಕಾರಿ ಸಂತೆ ಶುರುವಾಗಿದೆ. ನಾವು ಹಣ್ಣು ತರಕಾರಿ ತಂದು ಸುಮಾರು ದಿನ ಆಗಿತ್ತು, ಹಂಗಾಗಿ ಇರೋ ಬರೋದೆಲ್ಲ ಓದ್ಕೊಂಬಂದಿದ್ವಿ, ಓಕೆನಾ? ತೊಗೊಂಬರೋ ಹೊತ್ತಿಗೆ ಟೈಮ್ ಆಗಿತ್ತು. ಬೇಗ ಒಂದು ಬಿಸಿ ಬಿಸಿಯಾಗಿ ಟೊಮೊಟೊ ಬಾತ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ವಾ ಟೊಮೊಟೊ, ಸೂಪರಾಗಿದೆ ಅಲ್ವಾ, ಕಲರ್ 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 ಆಗಿದೆ. ಹಾಗೆ ಮಾಡ್ತಾ ಮಾಡ್ತಾ ನಾವು ತರಕಾರಿ ಕೆಲಸನೂ ಮಾಡ್ತಾಯಿದ್ವಿ. ನೋಡಿ ಹಂಗೆ ಒಗ್ಗರಣೆ ಎಲ್ಲ ರೆಡಿ ಆಯಿತು. ಮತ್ತು ತಿಂಡಿನೂ ಬಿಸಿ ಬಿಸಿಯಾಗಿ ಸೂಪರಾಗಿತ್ತು. ನನ್ನ ಹೆನ್ಮಿ ಯಾವುದು ಈ ಪಾತ್ರೆಗಳು. ನನಗೆ ಜೀವನದಲ್ಲಿ ಇಷ್ಟ ಆಗದೇ ಇರೋ ಕೆಲಸ ಯಾವುದು ಅಂತ ಕೇಳಿದರೆ ಈ ಪಾತ್ರೆ ಜೋಡಿಸೋದು ಮತ್ತು ಬಟ್ಟೆ ಫೋಲ್ಡ್ ಮಾಡೋದು. ಒಗಿತೀನಿ, ತೊಳಿತೀನಿ, ಏನು ಬೇಕಾದ್ರೂ ಮಾಡ್ತೀನಿ. ಈ ಎತ್ತಿಡೋದು ಕೆಲಸ ಇರುತ್ತಲ್ಲ, ಅದು ತುಂಬಾ ತಲೆನೋವು ಅಂತ ಹೇಳ್ಬೋದು. ಇಲ್ಲಿ ನಮ್ಮ ನಂದಿನಿ ಅಕ್ಕ ಬಂದರು. ನಾನು ನಂದಿನಿ ಕಾಫಿಗೆ ಬಂದೀನಿ ಅಂತ ಬಂದಿದ್ದಾರೆ, ಓಕೆನಾ? ಅವ್ರನ್ನ ತೆಗೆದುಬಿಟ್ಟು ಕಾಫಿಗಿಡೋಣ ಬಿಸಿ ಬಿಸಿಯಾಗಿ ಅಂತ ಹೇಳಿ ಹಾಲನ್ನೆಲ್ಲ ರೆಡಿ ಮಾಡ್ತಾ ಇದ್ದೀನಿ, ಓಕೆನಾ? ನಾವು ನಂದಿನಿ ಬಳಸ್ತೀವಿ, ನೀವು ಯಾವ್ದು ಬಳಸ್ತೀರಾ ಅಂತ ಕೇಳಲ್ಲ, ಯಾವ್ದಾದ್ರು ಬಳಸ್ಕೊಳ್ಳಿ, ನನಗೆ ಏನಾಗಬೇಕಾಗಿದೆ ಅಂತಲೂ ಹೇಳಲ್ಲ, ಓಕೆನಾ? Then ನಾನು ಒಂದು ಲೀಟರ್ ಹಾಲನ್ನು ಕಾಯಿಸೋಣ ಅಂತ ಪಾತ್ರೆಗೆ ಹಾಕಿದೆ. ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕಿದೆ. ಯಾಕೆ ಅಂದರೆ ನಮ್ಮಮ್ಮ ಉಗೀತಾರೆ ನನಗೆ, ಹಂಗೆ ಹಾಲನ್ನ ಕಾಯಿಸಿ ಮಕ್ಳಿಗೆ ಕೊಡಬಾರ್ದು ಅಂತ, ಆಯಿತಾ? ಇಲ್ಲಿ ಒಬ್ಬ ಸ್ಟ್ರಾಬೆರಿ ಮುಖ ಬಂದಿದ್ದಾನೆ, ಅಂದರೆ ಇವನು ನನ್ನ ಮಗ. ಇವನಿಗೆ ಸ್ಟ್ರಾಬೆರಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಸ್ಟ್ರಾಬೆರಿ ತೊಗೊಂಬಂದಿದ್ದಕ್ಕೆ ಇವನಿಗೆ ತುಂಬಾ ಖುಷಿ ಆಯಿತು. ಒಂದು ತಿಂತೀನಿ ಒಂದು ತಿಂತೀನಿ ಅಂತಿದ್ದ, ತಿಂಡಿ ಆಗಲಿ ಇರೋ ಬಡ್ಡಿ ಮಗನೇ ಅಂತ ನಾನು ಕಿತ್ಕೊತಾ ಇದ್ದೆ. ಇದು ಇವತ್ತಿನ ವಿಶೇಷ. ಏನು ನಮ್ಮ ಕತೆ ನಿಮ್ಮ ಜೊತೆ, ಇದು ನನ್ನ ಕಾಮನ್ ಡೈಲಾಗ್, ಗೊತ್ತಿರೋರೆಲ್ಲ ಹ್ಯಾಪಿಯಾಗಿ ಆಯಿತಾ? ನೆಕ್ಸ್ಟು ಹಣ್ಣುಗಳನ್ನೆಲ್ಲ ಜೋಡಿಸ್ತಿದ್ದೆ, ನನ್ನ ಮಗನೂ ಹೆಲ್ಪ್ ಮಾಡ್ತಿದ್ದ, ತರಕಾರಿನೂ ಕೂಡ ಹಾಗೆ ಜೋಡಿಸ್ತಾ ಇದ್ದೆ. ಮತ್ತು ನಮ್ಮ ಬ್ರಾಕೊಲಿ ಅವರಿಗೆ ಸ್ವಲ್ಪ ಬಟ್ಟೆ ಹಾಕ್ಬಿಟ್ಟು ಎತ್ತಿಡೋಣ ಅಂತ ಎತ್ತಿಡ್ತಾ ಇದ್ದೀನಿ. ಅಂದರೆ ಫ್ರಿಜ್ಜಲ್ಲಿ ಹಂಗೆ ಇಟ್ಟರೆ ಒಣಗೋಗುತ್ತೆ, ಹಾಗಾಗಿ ಇದನ್ನು ಸ್ವಲ್ಪ ಪ್ಯಾಕ್ ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ ಸೂಪರ್ ಫ್ರೆಶ್ ಆಗಿರುತ್ತೆ. ನಮಗೆ ಯಾವಾಗ ಬೇಕು ಆವಾಗ ತೆಗೆದುಕೊಂಡು ಬಳಸಬಹುದು. ವಿಷಯ ಸೀನರಿ ಏನು ಅಂತಂದರೆ, ನಾನು ಟೂ ತ್ರೀ ವೀಕ್ಸ್ ಆಗಿತ್ತು ಸರಿ ತರಕಾರಿ ಫ್ರೂಟ್ಸ್ ಏನೂ ತಂದಿರಲಿಲ್ಲ. ಇವತ್ತು ಬೆಳಿಗ್ಗೆ ಮುಂಜಾನೆ ವಾಕಿಂಗಿಗೆ ಅಂತ ಹೋದಾಗ ಇದು ಬದಿದೆಲ್ಲ ಎತ್ತಾಕೊಂಬರೋಣ ಅಂತ ಎತ್ತಾಕೊಂಬಂದಿದ್ವಿ. ಅದನ್ನೆಲ್ಲ ತೆಗ್ದಿಡೋದು ಒಂದು ಕೆಲಸ ತಾನೇ, ಅದಕ್ಕೋಸ್ಕರ ನಾನು ಮಾಡುತ್ತೇನೆ, ಓಕೆನಾ? ಇಲ್ಲಿ ಜೋಳ ಮತ್ತು ಮ್ಯಾಂಗೋ, ಬ್ರಾಕೊಲಿ ಎಲ್ಲ ರೆಡಿ ಇದೆ. ಇಲ್ಲಿ ಬಾಯಲ್ಲಿ ನೀರು ತರಿಸೋದು ಯಾವುದು? ಮ್ಯಾಂಗೋ. ಅದನ್ನು ಆಮೇಲೆ ಕತ್ತರಿಸಿ ಪುಡಿ ಪುಡಿ ಮಾಡೋಣ, ಉಪ್ಪು ಖಾರ ಹಾಕಿ ತಿನ್ನೋಣ ಅಂತ ಸೈಡಿಗೆ ತಿಟ್ವಿ, ಓಕೆನಾ? ಇದೆಲ್ಲ ನನ್ನ ತರಕಾರಿಗಳು, ಹಾಳು ಮೂಳು ಏನೇನು ಬೇಕು ಎಲ್ಲ ತುಂಬ್ಕೊಂಡು ಬಂದಿದ್ದೀನಿ. ಆದರೆ ತುಂಬ ಖುಷಿ ಇದೆ, ಯಾಕಂದರೆ ಎಲ್ಲ ಹಸಿರು ತರಕಾರಿ. ಇಲ್ಲಿ ನಾವೊಂದು ಹೆಡ್ವಟ್ ಮಾಡಿದ್ವಿ, ತಿಂಡಿ ಮಾಡಿದ್ವಿ, ಟೊಮೊಟೊ ಬಾತ್ ಮಾಡಿದ್ವಿ, ಬಟ್ ನಿಮಗೆ ತೋರಿಸೋದನ್ನು ಮರ್ತೋದ್ವಿ. ಅದಕ್ಕೆ ನೀವು ಖಾಲಿ ಕುಕ್ಕರ್ನೇ ನೋಡಿಕೊಂಡು ಹ್ಯಾಪಿಯಾಗಿ ಆಯಿತಾ. ತಿಂದಿರೋ ತಟ್ಟೆನ ಎತ್ತಿ ಆಚೆ ಹಾಕ್ಬಿಡೋಣ ಅಂತ ನನಗೇ ನಾನು ನಕ್ಕೊಂಡೆ. ಯಾಕೆ ಅಂದರೆ ಟೊಮೊಟೊ ಬಾತ್ ಮಾಡಿಬಿಟ್ಟು ವಿಡಿಯೋ ತೊಗೊಳ್ಳೋಣ ಅಂದ್ಕೊಂಡಿದ್ದವಳು ಹಾಗೆ ಬಿಸಿ ಬಿಸಿ ಇದೆ ಅಂತ ಎಲ್ಲರಿಗೂ ಹಾಕಿ ಕೊಟ್ಟು ಎಲ್ಲ ದಬಾಕಿ ಖಾಲಿ ಮಾಡಿ ಇಟ್ಟಿದ್ದೀನಿ. ಸೊ ನೀವು ಖುಷಿಯಾದ್ರೆ ಏನಾದರೂ ನನಗೆ ಹೇಳಿ ಆಯಿತಾ. ಇವಾಗ ನಾವು ಕಾಫಿ ಮಾಡೋಣ. ನಮ್ಮ ಕಾಫಿ ನಿಮ್ಮ ಜೊತೆ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವು ಸ್ವಲ್ಪ ಸಕ್ಕರೆ ಹಾಕ್ತೀವಿ, ಸಕ್ಕರೆನ ಹಾಕೋದಿಲ್ಲ, ನಿಜವಾಗ್ಲೂ ಸುಳ್ಳು ಯಾಕೆ ಹೇಳಬೇಕು. ನಾನು ಬೆಲ್ಲದ ಪುಡಿಯನ್ನು ಕಾಫಿಗೆ ಬಳಸುತ್ತೇನೆ. ನೀವೇನಾಗ್ತೀರಾ ಅದು ನನಗೆ ಬೇಡ, ನಿಮ್ಮಿಷ್ಟ ಅದು. ಬಟ್ ನನ್ನ ಕಡೆಯಿಂದ ಸಲಹೆ ಏನು ಅಂದರೆ ಬಿಳಿ ಬಿಳಿ ಸಕ್ಕರೆ ಬಳಸಬೇಡಿ, ಹಾಗಾಗಿ ಬೆಲ್ಲದ ಪುಡಿ ಪ ಬಳಸಿ ಅಂತ ಹೇಳ್ತೀನಿ. ಇಲ್ಲಾಂದರೆ ಬ್ರೌನ್ ಶುಗರ್ ಅಂತ ಒಂದು ಸಿಗುತ್ತೆ, ಅದನ್ನು ಬಳಸ್ಕೊಳ್ಳಿ, ಓಕೆನಾ? ಸ್ವಲ್ಪ ಡಿಕಾಕ್ಷನ್ ಹಾಕಿ, ಸ್ವಲ್ಪ ಬೆಲ್ಲದ ಪುಡಿಯನ್ನು ಹಾಕಿ ನಮ್ಮ ಕಾಫಿಯನ್ನು ನಾವು ಸೂಪರಾಗಿ ರೆಡಿ ಮಾಡಿದ್ವಿ. ಅದು ಯಾವಾಗ ರೆಡಿ ಮಾಡಿದ್ವಿ ಅಂದರೆ ಆಫ್ಟರ್ ತಿಂಡಿ. ನೀವು ತಿಂಡಿ ನೋಡೋದಕ್ಕೆ ಸಿಕ್ಕಿಲ್ಲ, ಯಾಕೆ ಅಂದರೆ ನಾವು ವಿಡಿಯೋ ತೊಗೊಂಡಿಲ್ಲ. ಏನೇನಿದೆ ಅದನ್ನು ತೋರಿಸಿದ್ದೀನಿ, ಬಾಯಿ ಮುಚ್ಕೊಂಡು ನೋಡ್ಕೊಳ್ಳಿ ಅಂತ ಖಂಡಿತವಾಗ್ಲೂ ನಾನು ಹೇಳಲ್ಲ, ಬಟ್ ಇದೆಲ್ಲ ತಮಾಷೆಗಾಗಿ, ಓಕೆನಾ? ನೆಕ್ಸ್ಟು ನಮ್ಮ ಫ್ರಿಜ್ಜಿಗೆ ನಮ್ಮ ತರಕಾರಿ ರಾಣೀಸ್ನೆಲ್ಲ ಜೋಡಿಸ್ತಾ ಇದ್ದೀನಿ. ಯಾಕೆ ಅಂದರೆ ಅವರು ಇನ್ನೂ ಸ್ವಲ್ಪ ದಿನ ಫ್ರೆಶ್ ಆಗಿರಬೇಕು ಅಂದರೆ ನಾವು ಈ ಕೆಲಸ ಮಾಡಿಕೊಳ್ಳೇಬೇಕು. ಹಾಗಾಗಿ ಎಲ್ಲ ಬಾಕ್ಸ್ ಬಾಕ್ಸ್ ಡಬ್ಬ ಬಾಕ್ಸ್ ಅಂತ ಹೇಳಿಬಿಟ್ಟು ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡಿ ಫ್ರಿಜ್ಗೆ ಇಟ್ಕೊಂಡ್ವಿ. ಅಷ್ಟೊತ್ತಿಗಾಗಲೇ ನಮ್ಮ ಟೈಮು ಹನ್ನೊಂದು ಗಂಟೆಯಾಗತಕ್ಕದ್ದು ಅಂತ ಬರ್ತಾಯಿತ್ತು, ಓಕೆನಾ? ಸೂಪರಾಗಿ ಜೋಡಿಸಿದ್ದೀನಿ ಅಲ್ವಾ? ಹಾಗೇನು ಸೂಪರಾಗೇನು ಜೋಡಿಸಿಲ್ಲ, ಇರೋದನ್ನ ನಂಗೆ ದಬ್ ಅಂತ ಹಾಕಿದ್ದೀನಿ, ಆಯಿತಾ? ಪ್ರಪಂಚವೇ ಮನುಷ್ಯರು ಮಾಡಿರೋ ಟ್ರಾಫಿಕ್ಕು, ಅದರಲ್ಲಿ ನಾವುಗಳು ಬಸ್ಸು ಕಾರ್ಗಳು ಅನ್ನಂಗೆ ಹೆವಿ ಟ್ರಾಫಿಕ್ಕು. ಸುಮಾರು ಹೊತ್ತಿಂದ ನೋಡ್ತಾ ಇದ್ದೆ ನಮ್ಮ ಬಾಲ್ಕನಿಯಿಂದ. ಈ ವ್ಯೂ ಚೆನ್ನಾಗಿಲ್ಲ, ಯಾಕೆ ಅಂದರೆ ಬರೀ ಟ್ರಾಫಿಕ್ಕಲ್ಲಿ ಜನಗಳು ಒದ್ದಾಡ್ತಾ ಇದ್ದಾರೆ. ಅದನ್ನು ಮನುಷ್ಯರೇ ಮಾಡಿರೋದು ಅನುಭವಿಸಿ ಅಂತ ಹೇಳ್ಬೋದು ಅಷ್ಟೇ. ನನ್ನ ಗಿಡಗಳು ನಿಮಗೆಲ್ಲ ಸ್ವಾಗತ ಕೂರ್ತಾ ಇದೆ ಅಲ್ಲ, ಟಾಟಾ ಬಾಬಾಯ್ ಅಂತ ಹೇಳ್ತಾ ಇದೆ ಲಾಸ್ಟಲ್ಲಿ ಬಂದು. ನನ್ನ ಗಿಡಗಳು ಹೇಗಿದೆ, ಇವರೇ ನನ್ನ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬೋದು. ನಾನು ಜಾಸ್ತಿ ಸಮಯ ಕಳೆಯೋದು ಇವರ ಜೊತೆಗೇನೆ, ಯಾಕೆ ಅಂದರೆ ಮನುಷ್ಯರಿಗಿಂತ ನಮ್ಮ ಗಿಡಗಳೇ ಲೇಸು. ಅವರು ನಮ್ಮನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತಾರೆ. ಬಂದು ಐದತ್ತು ನಿಮಿಷ ಇವ್ರ ಜೊತೆ ಟೈಮ್ ಕಳೀತೀನಿ. ಇದು ಇವತ್ತಿನ ವಿಶೇಷ. ಟಾಟಾ ಬಾಬಾಯ್, ಮತ್ತೆ ಸಿಗ್ತೀನಿ.